ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತನ ಪೂರ್ಣ ಸ್ವರೂಪವನ್ನ, ಭಗವಂತನ ವಿರಾಟ ಸ್ವರೂಪವನ್ನ ನೋಡಲು ಅಥವಾ ದರ್ಶನವನ್ನ ಮಾಡಲು ಮನುಷ್ಯ ಪಡಿಬೇಕಾದಂಥ ಮೂರು ರೀತಿಯಾದಂಥ ಯೋಗ್ಯತೆಗಳು ಯಾವ್ಯಾವು? ಮೂರು ರೀತಿಯಾದಂಥ ಯೋಗ್ಯತೆಗಳನ್ನು ಪಡೆಯುವುದರಿಂದ ಆ ಮನುಷ್ಯ ಭಗವಂತನ ವಿರಾಟ ಸ್ವರೂಪ, ವಿಶಾಲ ಸ್ವರೂಪ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಆ ಮೂರು ಸ್ಥಿತಿ ಅಥವಾ ಸ್ವರೂಪಗಳು ಯಾವ್ಯಾವು? ಮನುಷ್ಯ ಏನು ಅಂತ ಮೂರು ವಿಷಯಗಳನ್ನು ತಿಳಿದಂತಹ ಪಕ್ಷದಲ್ಲಿ, ವಿದ್ಯೆ ಅಂತ ಆಗಿರ್ಬೋದು, ಜ್ಞಾನ ಅಂತ ಆಗಿರ್ಬೋದು, ಕಲೆ ಅಂತ ಆಗಿರ್ಬೋದು, ಈ ಮೂರಂಶಗಳನ್ನ ತಿಳಿದಂತಹ ಪಕ್ಷದಲ್ಲಿ ಭಗವಂತನ ವಿಶಾಲ ಸ್ವರೂಪದ ದರ್ಶನವನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲನೆಯದಾಗಿ ಮನುಷ್ಯ ಸ್ವಪ್ನದ ಅವಸ್ಥೆಗಳಲ್ಲಿ ಯಾವ ಯಾವ ವಿಷಯ ವಸ್ತುಗಳ ದರ್ಶನವನ್ನು ಮಾಡ್ತಾನೆ, ಯಾವ ಸ್ವಪ್ನಗಳು ಎಂಬತಕ್ಕಂಥದ್ದು ಮನುಷ್ಯನಿಗೆ ಬರ್ತಾ ಹೋಗ್ತಾ, ಆ ಸ್ವಪ್ನಗಳು ಹೇಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಿಜ ಸಂಗತಿಗಳು ಅಂತ ಮನುಷ್ಯನಿಗೆ ತಿಳಿಯುತ್ತೆ. ಆ ನಿಜ ಸಂಗತಿಗಳನ್ನೇ ಗಮನಿಸುತ್ತಾ ಮನುಷ್ಯ ಬೆವರ್ತಾನೆ, ಪಟ ಪಡ ಬಡ ಬಡ ಮಾತನಾಡ್ತಾನೆ, ಕೈಗಳನ್ನು ಕೂಡ ಆಡಿಸ್ತಾನೆ, ಕೆಲವರು ಬಡ್ಸೋದು ಬಡಿಸ್ತಾರೆ ಅಥವಾ ಆಕ್ಷನ್ ಕೂಡ ಮಾಡ್ತಾರೆ. ಆ ಸ್ವಪ್ನದಲ್ಲಿ ಏನ್ ವಿಷಯಗಳು ಬರ್ತಾ ಇರ್ತಾವಂತ ಸಂದರ್ಭದಲ್ಲಿ ಅಳ್ತಾ ಇರ್ತಾರೆ, ಕಿರಿಸ್ತಾ ಇರ್ತಾರೆ. ಅಂದ್ರೆ ಮನುಷ್ಯ ಜೀವಿತವಾಗಿ ನಡೀತಕ್ಕಂತಹ ಕಾರ್ಯಾವಳಿಗಳು ಕೂಡ ನಡೀತಾವೆ. ಯಾವಾಗ ಆ ಸ್ವಪ್ನ ಎಂಬತಕ್ಕಂಥದ್ದು ಮುಕ್ತಾಯವಾಗಿ ಮನುಷ್ಯ ಎಚ್ಚರವಾಗ್ತಾನೆ, ಆ ಎಚ್ಚರವಾಗ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಗೊತ್ತಾಗುತ್ತೆ, ಇದು ಸತ್ಯವಲ್ಲ, ಮಿಥ್ಯ, ನನಗೆ ಬಂದಿರತಕ್ಕಂಥದ್ದು ಸ್ವಪ್ನ, ಈ ಸ್ವಪ್ನಗಳು ಸತ್ಯವಲ್ಲ ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಗೊತ್ತಾಗುತ್ತೆ. ಯಾವಾಗ ಸ್ವಪ್ನಗಳು ಸತ್ಯವಲ್ಲ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ, ಅದೇ ರೀತಿಯಾಗಿ ಮನುಷ್ಯ ಯಾವಾಗ ಜಾಗೃತಿಯಲ್ಲಿರ್ತಾನೆ, ಎಚ್ಚರವಿರ್ತಾನೆ, ಒಂದು ಈ ಸ್ವಪ್ನದ ಅಂಶಗಳ ಬಗ್ಗೆ ಗೊತ್ತಾದರೆ, ಯಾವಾಗ ಮನುಷ್ಯನಿಗೆ ಸ್ವಪ್ನಗಳ ವಿಷಯದ ಬಗ್ಗೆ ಗೊತ್ತಾಗತ್ತೆ, ಸ್ವಪ್ನಗಳು ಸ್ವಪ್ನಗಳಾಗಿರ್ತಾವೆ, ಸತ್ಯವಲ್ಲ. ಆ ಸಂದರ್ಭದಲ್ಲಿ ಏನು ಸ್ವಪ್ನ ಸತ್ಯದಂತೆ ಭಾಸವಾಯಿತು ಅದು ಕೂಡ ನಿಜವಲ್ಲ ಅಂತ ಯಥಾ ಪ್ರಕಾರವಾಗಿ ಮನುಷ್ಯನಿಗೆ ತಿಳಿಯುತ್ತೆ. ಎರಡನೇ ಹಂತದಲ್ಲಿ ಭೌತಿಕ ಜೀವನ, ಅದರಲ್ಲಿ ವಿಶೇಷವಾಗಿ ಜಾಗೃತಿಯಾಗಿರ್ತಾನೆ ಮನುಷ್ಯ. ಯಾವಾಗ ಎಚ್ಚರವಿರ್ತಾನೆ ಮನುಷ್ಯ, ಅಂಥ ಸಂದರ್ಭದಲ್ಲೂ ಕೂಡ ಏನು ಕಾರ್ಯಾಚರಣೆ ನಡೀತಾವೆ, ಘಟನೆ ನಡೀತಾವೆ, ಮನುಷ್ಯ ಕಾರ್ಯವನ್ನು ಮಾಡ್ತಾನೆ, ಆಹಾರ ಸೇವನೆ ಮಾಡ್ತಾನೆ, ಬದುಕು ಇತ್ಯಾದಿ ಕಟ್ಕೊಂಡಿರ್ತಾನೆ. ಎಲ್ಲ ಪ್ರಾಣಿ ಪಕ್ಷಿ ಜೀವ ಜಂತು ಜೀವನ ಎಂಬತಕ್ಕಂಥದ್ದು ಎಲ್ಲ ಕೂಡ ನಡೀತಾ ಇರುತ್ತೆ ಯಥಾ ಪ್ರಕಾರವಾಗಿ. ಸ್ವಪ್ನದಂತೆ ಅರಚ್ತಾನೆ, ಸ್ವಪ್ನದಂತೆ ಬೆವರ್ತಾನೆ, ಭಯ ಪಡ್ತಾನೆ, ಸುಖ ಪಡ್ತಾನೆ, ನಗುತ್ತಾನೆ. ಮನುಷ್ಯನಿಗೆ ಸಾವು ನೋವು ಎಂಬತಕ್ಕಂಥ ವಿಷಯಗಳು ಕೂಡ ತಿಳಿತಾ ಇರ್ತವೆ, ಕಷ್ಟ ಸುಖ ಕೂಡ ತಿಳಿತಾ ಇರುತ್ತೆ. ಜೀವನದ ಎಲ್ಲ ಘಟ್ಟಗಳಲ್ಲೂ ಕೂಡ ಮನುಷ್ಯ ನಡೀತಾನೆ ಇರ್ತಾನೆ. ಆದರೆ ಅದು ಕೂಡ ಸತ್ಯವಲ್ಲ. ಹೇಗೆ ಮನುಷ್ಯ ಸ್ವಪ್ನದಿಂದ ಹೊರಬಂದಾಗ ಜಾಗೃತಿ ಆದಂಥ ಸಂದರ್ಭದಲ್ಲಿ ಇದು ಸ್ವಪ್ನ ಸತ್ಯ ಅಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ ಮನುಷ್ಯನಿಗೆ, ಅದನ್ನು ಸ್ವಪ್ನವಾಗಿ ಸ್ವೀಕರಿಸ್ತಾನೆ. ಹಾಗೆಯೇ ಒಂದು ವಿಧಾನದ ಜ್ಞಾನ ಪ್ರಾಪ್ತಿಯಾಯಿತು. ಎರಡನೇ ವಿಧಾನದಲ್ಲಿ ಮನುಷ್ಯ ಬದುಕಿದಂತಹ ಪಕ್ಷದಲ್ಲೂ ಎಚ್ಚರವಿದ್ದು ಆಹಾರ ಸೇವನೆ, ವಿಚಾರ, ಕಾರ್ಯಾವಳಿಗಳು, ಮನುಷ್ಯ ನಡೆದುಕೊಳ್ತಕ್ಕಂಥ ಎಲ್ಲ ವಿಭಾಗದ ಘಟನೆಗಳು ಕೂಡ ಸತ್ಯವಲ್ಲ, ಮಿಥ್ಯಾ. ಅದು ಕನಸಲ್ಲಿ ಬೀಳ್ತಕ್ಕಂಥ ಸ್ವಪ್ನ. ಮನುಷ್ಯನಿಗೆ ಸಾವು ನೋವು ಎಂಬತಕ್ಕಂಥ ವಿಷಯಗಳು ಕೂಡ ತಿಳಿತಾ ಇರ್ತವೆ, ಕಷ್ಟ ಸುಖ ಕೂಡ ತಿಳಿತಾ ಇರುತ್ತೆ. ಜೀವನದ ಎಲ್ಲ ಘಟ್ಟಗಳಲ್ಲೂ ಕೂಡ ಮನುಷ್ಯ ನಡೀತಾನೆ ಇರ್ತಾನೆ. ಆದರೆ ಅದು ಕೂಡ ಸತ್ಯವಲ್ಲ. ಹೇಗೆ ಮನುಷ್ಯ ಸ್ವಪ್ನದಿಂದ ಹೊರಬಂದಾಗ ಜಾಗೃತಿ ಆದಂಥ ಸಂದರ್ಭದಲ್ಲಿ ಇದು ಸ್ವಪ್ನ ಸತ್ಯ ಅಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ ಮನುಷ್ಯನಿಗೆ, ಅದನ್ನು ಸ್ವಪ್ನವಾಗಿ ಸ್ವೀಕರಿಸ್ತಾನೆ. ಹಾಗೆಯೇ ಒಂದು ವಿಧಾನದ ಜ್ಞಾನ ಪ್ರಾಪ್ತಿಯಾಯಿತು. ಎರಡನೇ ವಿಧಾನದಲ್ಲಿ ಮನುಷ್ಯ ಬದುಕಿದಂತಹ ಪಕ್ಷದಲ್ಲೂ ಎಚ್ಚರವಿದ್ದು ಆಹಾರ ಸೇವನೆ, ವಿಚಾರ, ಕಾರ್ಯಾವಳಿಗಳು, ಮನುಷ್ಯ ನಡೆದುಕೊಳ್ತಕ್ಕಂಥ ಎಲ್ಲ ವಿಭಾಗದ ಘಟನೆಗಳು ಕೂಡ ಸತ್ಯವಲ್ಲ, ಮಿಥ್ಯಾ. ಅದು ಕನಸಲ್ಲಿ ಬೀಳ್ತಕ್ಕಂಥ ಸ್ವಪ್ನ, ಇದು ಎಚ್ಚರವಾಗಿ ನಡೀತಕ್ಕಂಥ ಸ್ವಪ್ನ, ಅದೂ ಕೂಡ ಮಿಥ್ಯ, ಸ್ವಪ್ನ ಕೂಡ ಮಿಥ್ಯ, ಈ ಜೀವನ ಕೂಡ ಮಿಥ್ಯ. ಇದರ ಎರಡರ ವಿಚಾರವನ್ನು ಯಥಾಪ್ರಕಾರವಾಗಿ ಯಾವಾಗ ಮನುಷ್ಯ ತಿಳಿತಾನೆ, ಆಗ ಮನುಷ್ಯನಿಗೆ ಎರಡು ರೀತಿಯ ಜ್ಞಾನ ಆಯಿತು. ಆಗ ಭಗವಂತನ ನಿಜ ದರ್ಶನವನ್ನು ಮಾಡಲು ಒಂದು ಉಳ್ಕೊಂಡಿದೆ.
ಸ್ವಪ್ನಗಳು ಕೂಡ ಅಸತ್ಯ, ಜೀವನವೂ ಕೂಡ ಅಸತ್ಯ, ತಾತ್ಕಾಲಿಕ. ಆದರೆ ಘಟನೆಗಳೆಲ್ಲ ನೈಜವಾಗಿ ನಡೀತಾವೆ ಘಟನೆ. ಆದರೆ ಎರಡೂ ಸತ್ಯ ಅಲ್ಲ. ಸ್ವಪ್ನನೂ ಸತ್ಯ ಅಲ್ಲ, ಮನುಷ್ಯ ಜೀವನನೂ ಸತ್ಯ ಅಲ್ಲ. ಮೂರನೇದು ಬ್ರಹ್ಮ ಅಂದರೆ ಭಗವಂತ. ಯಾವಾಗ ಭಗವಂತನೇ ಸತ್ಯ, ಉಳಿದದ್ದೆಲ್ಲವೂ ಕೂಡ ಮಿಥ್ಯ ಎಂಬತಕ್ಕಂಥದ್ದು ಮನುಷ್ಯನಿಗೆ ಗೊತ್ತಾಗುತ್ತೆ. ಭಗವಂತನೇ ಸತ್ಯ, ನಿತ್ಯ, ಶಾಶ್ವತ. ಈ ಅಂಶಗಳು ಯಾವಾಗ ಮನುಷ್ಯನಿಗೆ ಗೊತ್ತಾಗತ್ತೆ, ಆ ಸಂದರ್ಭದಲ್ಲಿ ಒಂದು ಸ್ವಪ್ನಾವಸ್ಥೆ ಕೂಡ ಮುಗಿಸ್ಕೊಂಡು, ಮನುಷ್ಯ ಜೀವನಾವಸ್ಥೆ ಕೂಡ ಮುಗಿಸ್ಕೊಂಡು, ಇನ್ನೊಂದು ಬ್ರಹ್ಮತತ್ವ ಮೂರನೇ ಅಂಶದವನ್ನ ತಿಳಿದಂತಹ ಪಕ್ಷದಲ್ಲಿ, ಭಗವಂತನನ್ನು ತಿಳಿದಂತಹ ಪಕ್ಷದಲ್ಲಿ, ಆಗ ಪೂರ್ಣ ಪ್ರಮಾಣದ ಭಗವಂತನ ವಿರಾಟ ದರ್ಶನವನ್ನು ಮಾಡಲು ಸಾಧ್ಯವಾಗುತ್ತೆ. ಅಂದರೆ ಇದು ದೈವಿಕ ರಚನೆ. ಈ ದೈವಿಕ ರಚನೆ ಸದಾ ಜೀವಿತವಾಗಿರ್ತಕ್ಕಂಥದ್ದು, ಶಾಶ್ವತವಾಗಿರ್ತಕ್ಕಂಥದ್ದು, ಪರಿವರ್ತನೆ ಆಗ್ತಾವೆ, ಆದರೆ ಜೀವಿತವಾಗಿರುತ್ತೆ, ಶಾಶ್ವತವಾಗಿರುತ್ತೆ. ಬ್ರಹ್ಮತತ್ವ ಅಥವಾ ಬ್ರಹ್ಮ ಸ್ಥಿತಿಯನ್ನ ತಿಳಿತಕ್ಕಂಥದ್ದು. ಯಾವಾಗ ಈ ಮೂರು ಆಯಾಮಗಳನ್ನ ಅಥವಾ ಮೂರು ವಿದ್ಯೆ ಅಥವಾ ಮೂರು ಜ್ಞಾನವನ್ನ ಯಥಾಪ್ರಕಾರವಾಗಿ ಮನುಷ್ಯ ತಿಳಿತಾನೆ, ಆ ಸಂದರ್ಭದಲ್ಲಿ ಮೂರನೇ ಹಂತದಲ್ಲಿ ಭಗವಂತನ ಸಾಕ್ಷಾತ್ಕಾರ ಅಥವಾ ಭಗವಂತನ ವಿರಾಟ ದರ್ಶನವನ್ನ, ವಿರಾಟ ರೂಪ ಸ್ವರೂಪ ದರ್ಶನವನ್ನ ಆ ಮನುಷ್ಯ ಪಡೆಯಲಿಕ್ಕೆ ಯೋಗ್ಯರಾಗ್ತಾರೆ. ಹೀಗೆ ಸ್ವಪ್ನವೂ ಕೂಡ ಮಿಥ್ಯ, ಮನುಷ್ಯನ ಜೀವನವೂ ಕೂಡ ಮಿಥ್ಯ, ಸುಳ್ಳು. ಬ್ರಹ್ಮನೇ ಸತ್ಯ, ಬ್ರಹ್ಮತತ್ವವೇ ಸತ್ಯ. ಹಾಗಾಗಿ ಯಾವಾಗ ಭಗವಂತನ ಸ್ಥಿತಿಯನ್ನ, ಪೂರ್ಣ ಸ್ವರೂಪವನ್ನ ಕಾಣುವಂಥ ಮೂರನೇ ಸ್ಟೇಜಲ್ಲಿ ಸಾಕ್ತಾರೆ, ಅದರ ಪೂರ್ಣತೆಯನ್ನ ಪಡೀತಾರೆ. ಆ ಸಂದರ್ಭದಲ್ಲಿ ಭಗವಂತನ ನಿಜ ಸ್ವರೂಪ, ವಿರಾಟ ಸ್ವರೂಪವಾದ ದರ್ಶನವನ್ನ ಮನುಷ್ಯ ಮಾಡಲು ಸಾಧ್ಯವಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number 6364 205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡ್ಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಭಗವಂತನನ್ನು ನೀವು ಕಾಣಬೇಕಂದ್ರೆ ಸ್ವಪ್ನದಲ್ಲಿ ಕಾಣ್ತಕ್ಕಂಥದ್ದು ಸುಳ್ಳು, ಮನುಷ್ಯನ ಜೀವನ ಎಂಬತಕ್ಕಂಥದ್ದು ಏನು ನಡೀತಾ ಇದೆ ಇದು ಕೂಡ ಸುಳ್ಳು ಎಂಬತಕ್ಕಂಥದ್ದನ್ನೇ ಸ್ವಪ್ನದಂತೆ ಯಥಾ ಪ್ರಕಾರವಾಗಿ ತಿಳಿಯಿರಿ. ನಂತರದಲ್ಲಿ ಬ್ರಹ್ಮ ಭಗವಂತನ ಸೃಷ್ಟಿ, ಭಗವಂತನೇ ಸತ್ಯ, ಸಮಸ್ತದಲ್ಲೂ ಕೂಡ ಭಗವಂತನೇ ಇರೋದು ಎಂಬತಕ್ಕಂಥದ್ದನ್ನು ಕೂಡ ತಿಳಿಯಿರಿ. ಅಂತಹ ಸಂದರ್ಭದಲ್ಲಿ ಆ ಒಂದು ವಿರಾಟ ದರ್ಶನ, ಭಗವಂತನ ನಿಜ ಸ್ವರೂಪ ಎಂಬತಕ್ಕಂಥದ್ದು ಕಾಣಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.